ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಯುಗಾದಿ ಅಂದರೆ ಹೊಸ ವರ್ಷದ ಆರಂಭ. ಬೇವು ಬೆಲ್ಲ ಸೇವಿಸುವ ಮೂಲಕ ಜೀವನದಲ್ಲಿ ಬರುವ ಕಷ್ಟ ಸುಖ ಸಮನಾಗಿ ಸ್ವೀಕರಿಸೋಣ ಎಂದು ಹೇಳುತ್ತೇನೆ. ನನ್ನ ಮಕ್ಕಳಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಿದೆ, ಹೊಸ ಬಟ್ಟೆ ಹಾಕಿದೆ, ಮತ್ತು ದೇವರಿಗೆ ಕೈ ಮುಗಿಸಿದೆ. ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅವರಿಗೂ. ಬರೀ ಬೇವು ರೆಡಿ ಮಾಡತ್ತೀನಿ ರೀ, ಬೇವು ಬೆಲ್ಲ.
ಕೊಡೊಮ್ಮೆ ಕೊಡೊಮ್ಮೆ ಕೊಡ್ತಿ. ಹಾ, ಆಮೇಲೆ.
ಯುಗಾದಿ ಹಬ್ಬದ ವಿಶೇಷ ಬೇವು ಬೆಲ್ಲ ಇದು. ಉತ್ತರ ಉತ್ತರ ಕರ್ನಾಟಕದ ಯುಗಾದಿ ಸ್ಪೆಷಲ್ ಬೇವು ಬೆಲ್ಲ ನೋಡ್ರಿ ಇದು. ನನ್ನ ಮಗ ಬಂದು ಈಗ ಅಮ್ಮ ಕೊಡು, ಅಮ್ಮ ಕೊಡು, ಬೇವು ಬೆಲ್ಲ ಕೊಡು ಅಂತ ನಿಂತಾನ್ರಿ. ಬರ್ರಿ ಎಲ್ಲರೂ ಹೋಳ್ಗೆ ಊಟ ಮಾಡೋಣ.